ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣುಗಳು ಹಾಗೂ ಬ್ರೆಡ್ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣ ಹುಟ್ಟುಹಬ್ಬದ ಆಚರಣೆಗೆ ಮುಂದಾದ ಸಮಾಜ ಸೇವಕ ಹಾಗೂ ಪ್ರಜಾಶಕ್ತಿ ಸೇವಾ ಸಂಘದ ರಾಜ್ಯದ ಅಧ್ಯಕ್ಷ ಬೆಟ್ಟಪ್ಪ ಅವರ ಕಾರ್ಯವೈಖರಿ ಜನರ ಮೆಚ್ಚುಗೆಗೆ ವ್ಯಕ್ತವಾಗಿದೆ. ಹೊಸಕೋಟೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ಅಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಿ ಅವರಿಗೆ ಧೈರ್ಯ ಹೇಳಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಅನೇಕ ಸಮಾಜ ಸೇವೆ ಮೂಲಕ ತಮ್ಮನ್ನ ತಾವು ಗುರುತಿಸಿಕೊಂಡಿರುವ ಇವರು ಈಗ ಎಲ್ಲರ ರೀತಿಯಲ್ಲಿ ಆಡಂಬರಕ್ಕೆ ಮುಂದಾಗದೆ ಈ ರೀತಿಯಾಗಿ ಆಶ್ರಮಕ್ಕೆ ಭೇಟಿ ನೀಡುವುದು ಅಥವಾ ಬಡ ರೋಗಿಗಳಿಗೆ, ಬಡ ಮಕ್ಕಳಿಗೆ ಸಹಾಯ ಮಾಡುವುದು, ಹುಟ್ಟುಹಬ್ಬ ಆಚರಣೆಗೆ ಮುಂದಾಗಬೇಕು. ಹಣ ಖರ್ಚು ಮಾಡದೆ ಜನರಿಗೆ ಅನುಕೂಲವಾಗುವ ಕೆಲಸಕ್ಕೆ ಮುಂದಾಗಬೇಕು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ, ಪ್ರಜಾಶಕ್ತಿ ಸೇವಾ ಸಂಘ, ಕರ್ನಾಟಕ ದಲಿತ ಸಮಾಜ ಸೇವೆ ಸೇರಿದಂತೆ ಇತರೆ ಪದಾಧಿಕಾರಿಗಳು ಶುಭ ಹಾರೈಸಿದ್ದಾರೆ.
ಫ್ರೆಂಡ್ಸ್, ಇವತ್ತು ನಮ್ಮ ಬೆಟ್ಟಪ್ಪ ರಾವಣ್ ಅವ್ರಿಗೆ ಹುಟ್ಟುಹಬ್ಬ. ಎಲ್ಲರೂ ಅವ್ರಿಗೆ ವಿಶ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Once more happy birthday Bettappa. ಇದೇ ಥರ ಎಲ್ಲ ಮಾರ್ಗದರ್ಶಿಯಾಗಿ ಎಲ್ಲರಿಗೂ ಸಹಾಯ ಮಾಡ್ಬೇಕಂತ ಹೇಳ್ಕೊಂಡು ಎಲ್ಲ ನಮ್ಮ ಅಣ್ಣ ತಮ್ಮಂದರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಇಲ್ಲ, ಪ್ರಜಾಶಕ್ತಿ ಸೇವಾ ಸಂಘಟನೆಯ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕಾವರ್ನಲ್ಲಿ ಜಿ ಬೆಟ್ಟಪ್ಪ ನಾನು ಸುಮಾರು ವರ್ಷಗಳಿಂದ ಹೋರಾಟಗಳು ಮಾಡಿಕೊಂಡು, ಸುಮಾರು ವರ್ಷಗಳಿಂದ ನನ್ನ ಕೈಲಾದಷ್ಟು ಮಕ್ಕಳಿಗೆ ಎಜುಕೇಷನ್ಗಾಗಿರ್ಬೋದು, ಪುಸ್ತಕ ಆಗಿರ್ಬೋದು, ನನ್ನ ಕೈಲಾದಷ್ಟು ಯಾವುದೇ ಒಂದು ಸಹಾಯ ಆಗಲಿ ಮಾಡ್ಕೊಂಬರ್ತಾ ಇದ್ದೀನಿ. ರಕ್ತದಾನಗಳು, ಸುಮಾರು ಕಾರ್ಯಕ್ರಮಗಳು ಮಾಡ್ಕೊಂಬಂದಿದ್ದೀನಿ. ಈಗಲೂ 35ನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದೀವಿ. ಮಾಡ್ತಾಯಿದ್ದು ನಾನು ಬೇಡ ಅಂತ ಹೇಳಿದೆ, ನಮ್ಮ ಕಾರ್ಯಕರ್ತರೆಲ್ಲ ಇಲ್ಲ ನೀನು ಪರವಾಗಿಲ್ಲ ಅಂತಂತ ಅವ್ರು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಕಾರ್ಯಕ್ರಮಗಳು ನಡ್ಸ್ಕೊಂಬರ್ತೀವಿ. ಇದೇ ಥರ ಹಣ್ಣು ಮತ್ತು ಇದೆಲ್ಲ ಪರಿಹಾರ ಹಾಸ್ಪಿಟಲ್ ಹೊಸಕೋಟೆ ತಾಲೂಕಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ವಿತರಣೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ನಾವು ಇದೇ ಥರ ಮಾಡ್ಕೊಂಡು ನನ್ನ ಕೈಲಾದಷ್ಟು ಸಹಾಯ ಮಾಡ್ಕೊಂಬರ್ತೀನಿ. ನಮ್ಮ ಸತೀಶ್ ಸರು ಮತ್ತು ನಮ್ಮ ಮೇರಿ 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 ಮೇಡಮ್ ಅವರು, ಸಿಸ್ಟರ್ ಅವರು ಏನಾದರೂ ಹಾಸ್ಪಿಟ್ಲಿಗೆ ಒಂದು ಕೊಡುಗೆ ಕೊಡಿ ಅಂತ ಹೇಳಿದ್ರು. ನನ್ನ ಕೈಲಾದಷ್ಟು ಅನುಕೂಲ ಮಾಡಿಕೊಡ್ತೀನಿ. ಅದಕ್ಕೆ ಫ್ಯಾನ್ ಕೇಳ್ತಾ ಇದ್ದಾರೆ. ಫ್ಯಾನ್ ಆಗಲಿ ಏನೋ ನನ್ನ ಕೈಲಾದಷ್ಟು ಅನುಕೂಲ ಹಾಸ್ಪಿಟ್ಲಿಗೆ ಒಂದು ಕೊಡುಗೆ ಕೊಡ್ತೀವಿ ಅಂತ ಹೇಳ್ತಾ, ಇವತ್ತಿನ ದಿನ ಎಲ್ಲ ನಮ್ಮ ನಾಡಿನ ಜನ, ನನ್ನ ಕಾರ್ಯಕರ್ತರಾಗಿರ್ಬೋದು, ನನ್ನ ಜನ ಆಗಿರ್ಬೋದು, ಎಲ್ಲರೂ ನನ್ನ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಶುಭ ಕೋರ್ತಾ thank you, ಧನ್ಯವಾದಗಳು ತಿಳಿಸ್ತಾ ಇಷ್ಟವರೆಗೂ ಇದು ಮಾಡ್ತೀನಿ. ಮತ್ತು ಆರಂಭಗಳು ಮಾಡೋದು, ಬ್ಯಾನರ್ಗಳು ಹಾಕೋದು, ಮತ್ತು ದೊಡ್ಡ ದೊಡ್ಡ ಇದರಲ್ಲಿ ಕೇಕ್ ಇದು ಮಾಡ್ಕೊಳೋದಲ್ಲ. ಸಾರ್ವಜನಿಕರಿಗೆ ಬಡ ಕುಟುಂಬದಲ್ಲಿ ಯಾರು ಇರ್ತಾರೋ ಅವ್ರಿಗೆ ಸಹಾಯ ಮಾಡಿಕೊಂಡು, ನೊಂದಿರೋಂಥ ಒಂದು ಹಾಸ್ಪಿಟ್ಲ್ ವಿಚಾರ ಯಾರು ಬಂದಿರ್ತಾರೋ ಅವ್ರಿಗೆ ಸಹಾಯ ಮಾಡೋದೇ ಒಂದು ನನ್ನ ಹುಟ್ಟುಹಬ್ಬ ಮಾಡ್ಕೊಂಡು.